Hi hello friends, welcome back to our channel. ಇಂದಿನ ಸಂಚಿಕೆಯಲ್ಲಿ ಆಶಾ ಧಾರಾವಾಹಿಯಲ್ಲಿ ಏನಾಗ್ತದ ಅಂತ ಒಂದು ಸಣ್ಣ ಸಂಚಿಕೆ ನೋಡ್ಕೊಂಡು ಬರೋಣ. ಏನಾಗ್ತದ ಅಂತಂದ್ರೆ, ಸೊ ನೋಡಿ, ಸೂರ್ಯನಿಗೆ ಎಷ್ಟೇ ಅವಮಾನಗಳಾದರೂ ಕೂಡ ಸಹಿಸ್ಕೊಳ್ತಾನೆ. ಸಾಕಷ್ಟು ಅವಮಾನಗಳು ಕೂಡ ಮಾಡ್ತಾರೆ. ಕಾಲು ತುಳಿಸೋದಾಗಿರ್ಬೋದು, ಬೆನ್ನಿಗೆ ಒಡಿಸೋದಾಗಿರ್ಬೋದು, ಕೊನೆಗೆ ಎಲ್ಲಾನು ಸಹಿಸ್ಕೊಂಡಂಥವನು ಕೊನೆಗೆ ಏನಾಗ್ತದ ಅಂತಂದ್ರೆ, ಸೃ ಇವರು ಮೀನಾಗೂ ಕೂಡ ಕಳ್ಳಿ ಪಟ್ಟ ಕಟ್ತಾರೆ. ಪಳ್ ಕಳ್ಳಿ ಪಟ್ಟ ಕಟ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಪ್ರತಿಯೊಬ್ಬರು. ವಾಸುದೇವ ಆಯಿತು, ಮತ್ತು ವಾಸುದೇವ ಹೆಂಡತಿ ಶೀಲಾ ಆಯಿತು, ಅದ್ರ ಜೊತೆಗೆ ಶಾಂತಿ ಕೂಡ ಕೈ ಜೋಡಿಸ್ತಾಳೆ. ಕೈ ಜೋಡಿಸ್ಬಿಟ್ಟು ಏನೇನೇನು ಆ ಮನೆಯವಳು, ಇಂಥ ಮನೆಯವಳು, ಅಂಥ ಮನೆಯವಳು ಅಂತ ಬೈತಾನೆ ಇರ್ತಾರೆ. ಸೊ ಎಲ್ಲನೂ ಸಹಿಸ್ಕೊಂಡು ಕೊನೆಗೂ ಏನಾಗುತ್ತೆ, ಸೂರ್ಯನ ಒಂದು ತಾಳ್ಮೆಗೆ ಬ್ರೇಕ್ ಬೀಳುತ್ತೆ. ಬ್ರೇಕ್ ಬಿಟ್ಟು ವಾಸುದೇವರಿಗೆ ಕಪಾಳಕ್ಕೆ ಬಾರ್ಸೆ ಬಿಡ್ತಾರೆ. ಸೊ ಅದು ನೋಡಿದಂಥ ಶೀಲಾ ಮತ್ತು ಶ್ರುತಿ ಏನು ಮಾಡ್ತಾರೆ, ಕೋಪಗೊಳ್ತಾರೆ. ಕೋಪಗೊಂಡ್ಬಿಟ್ಟು ಶ್ರುತಿಗೆ ಇದೇ ಸರಿಯಾದ ಸಮಯ ಅಂದ್ಬಿಟ್ಟು ಆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಶೀಲಾ ಅವರು. ನೋಡಮ್ಮ, ಇಂಥ ದೊಡ್ಡ ಮನುಷ್ಯರು ನಿಮ್ಮಪ್ಪರು, ಎಂತೆಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ಅಂಥವ್ರ ಮುಂದೆನೇ ಈ ಸೂರ್ಯ ನಿಮ್ಮಪ್ಪನಿಗೆ ಹೊಡೆದ್ಬಿಟ್ಟು ಅವಮಾನ ಮಾಡಿಬಿಟ್ಟ ಅಂತೆಲ್ಲ ಹೇಳ್ತಾರೆ. ಸೊ ಇದನ್ನು ಕೇಳಿದಂಥ ಶ್ರುತಿಗೆ ತಂದೆಗೆ ಹೊಡೆದ್ಮೇಲೆ ಯಾವ ಮಗಳಿಗಾದರೂ ಕೋಪ ಬಂದೇ ಬರುತ್ತಲ್ವಾ. ಸೊ ಅವಳು ಕೂಡ ಕೋಪ ಮಾಡಿಕೊಂಡು ಮೀನನ್ಗೂ ಮತ್ತು ಸೂರ್ಯನಿಗೂ ಬೈತಾಳೆ. ಸೊ ಆ ಕಡೆ ಶಾಂತಿ, ಈ ಕುಡ್ಕನ್ನ ಕರ್ಕೊಂಡು ಬರಲೇಬಾರ್ದಾಗಿತ್ತು, ಈ ಕುಡ್ಕನ ಈ ಕುಡ್ಕನ ಹೆಂಡತಿ ಕಳ್ಳಿನ ಕರ್ಕೊಂಡೇ ಬರಬಾರ್ದಾಗಿತ್ತು, ನಾ ಬೇಡ ಅಂತ ಹೇಳಿದೆ, ನನ್ನ ಮಾತು ಕೇಳಿಲ್ಲ ನೀವು, ಬೀಗರ ಮುಂದೆ ನಮ್ಗೆ ಅವಮಾನ ಆಯಿತು, ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಬೇಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದನ್ನು ಕೇಳಿದಂಥ ಸೂರ್ಯ ಸುಮ್ಮನೆ ಇರಲ್ಲ, ನನ್ನ ತಪ್ಪಿಲ್ಲ, ಸೊ ಎಲ್ಲೋ ಎಲ್ಲ ನಾನು ಮಾತ್ರ ತಪ್ಪು ಮಾಡಿರೋದಾ ಅಂತ ಹೇಳ್ತಾನೆ. ಈ ಕಡೆ ರಂಗನಾಥ್ ಕೂಡ ಹೇಳ್ತಾನೆ, ನೋಡು ಸೂರ್ಯ ಇಲ್ಲಿ ತನಕ ಸುಮ್ಮನೆ ಇದ್ದ, ಆದರೆ ಪದೇ ಪದೇ ಅವನ ಮೇಲೆ ಈ ಥರ ಆಗ್ತಾ ಇದ್ರೆ ಅವನು ಹೇಗೆ ಸುಮ್ಮನೆ ಇರ್ತಾನೆ ಸೊ ಅಂತ ಹೇಳ್ತಾರೆ. ಆಯಿತು ಕಣಮ್ಮ, ನಿಮ್ಮ ತಂದೆ ಮೇಲೆ ಕೈ ಮಾಡಬಾರ್ದಾಗಿತ್ತು, ಕೈ ಮಾಡಿದ್ದೇನೆ ತಪ್ಪಾಗಿದೆ, ಸೊ ಕ್ಷಮಿಸ್ಬಿಡು, ಅವನ ಹತ್ರ ನಾನು ಮಾತಾಡ್ತೀನಿ ಅಂತೆಲ್ಲ ರಂಗನಾಥ ಹೇಳ್ತಾರೆ ಶ್ರುತಿಗೆ. ಆದರೂ ಶ್ರುತಿ ಕೇಳಲ್ಲ. ಸೊ ಏನು ಮಾಡ್ತಾಳೆ, ಹೋಗ್ಬಿಟ್ಟು ಅವರಪ್ಪ ಅಂತ ಬಾಗ್ಲು ಹಾಕೊಂಡ್ಬಿಡ್ತಾಳೆ. ರವಿ ಕೂಡ ಏನೋ ನೀನು ನನ್ನ ಮಾವನ ಮೇಲೆ ಕೈ ಮಾಡಿಬಿಟ್ಟೆ ಅಂತ ರವಿ ಕೂಡ ಅಂತಾನೆ ಸೂರ್ಯಂಗೆ. ತಗೊಳಪ್ಪ, ಇಲ್ಲಿ ತನಕ ಎಷ್ಟೆಲ್ಲ ಸಮಸ್ಯೆ ಆದರೂ ಕೂಡ ನೀನೇನೂ ಮಾತಾಡಲಿಲ್ಲ, ಏ ಪೆಂಗ್ಯ, ಈಗ ಈಗ ನೋಡಿದ್ರೆ ಅತ್ತಿಗೆಗಂದ್ರೂ ಏನೂ ಆಗಲಿಲ್ಲ, ಅಣ್ಣನಿಗಂದ್ರೂ ಏನೂ ಆಗಲಿಲ್ಲ, ತಂದೆಗೆ ಅವಮಾನ ಮಾಡಿದ್ರು ನಿನಗೇನೂ ಆಗಲಿಲ್ಲ, ಈಗ ಮಾವನಿಗೆ ಅಂದ್ಬಿಟ್ರೆ ಅಷ್ಟೊಂದು ಬೇಗ ಇದಾಗ್ಬಿಡ್ತಾನೆ ನಿನಗೆ ಅಂತ ಬೈತಾನೆ. ಹೌದು ಕಣೋ ಅಂತ ರವಿ ಕೂಡ ಅಂತಾನೆ. ಸೊ ಇದಾದಮೇಲೆ ಸರಿ ಅಂದ್ಬಿಟ್ಟು ಶಾಂತಿನೂ ಬೈತಾಳೆ, ನೀವು ಮನೆಗೆ ಬರಬೇಡಿ ಹಾಗೆ ಹೀಗೆ ಅಂತ. ಈ ಕಡೆ ರೋಹಿಣಿ ಕೂಡ, ಹಬ್ಬ ಕೊನೆಗೂ ನಾವು ಅಂದ್ಕೊಂಡಿದ್ದೆ ಆಯಿತು ಕಣೆ ಪೂಜಾ, ನನಗೆ ತುಂಬ ಭಯ ಆಗಿತ್ತು, ಇನ್ಮೇಲೆ ನಮ್ಮ ಅತ್ತೆ ನಮ್ಮ ಮನೇಲಿ ಕೂಡ ಏನೂ ಕೇಳಲ್ಲ, ಕೇಳಿದ್ರೆ ಇದೇನೇ ರೀಸನ್ ಹೇಳ್ಬಿಟ್ಟು ನಾವು ಏನೆಲ್ಲ ಮ್ಯಾನೇಜ್ ಮಾಡ್ತಾ ಇರ್ತೀನಿ, ಯಾಕೆಂದರೆ ನಮ್ಮ ತಂದೆ ಬರೋಕ್ಕೆ ಏನಾದರೂ ರೀಸನ್ ಕೊಡ್ಬೋದು ಈ ಒಂದು ಜಗಳದಿಂದ, ಫೈನಲಿ ನಾವು ಬಚಾವಾದ್ವಿ ಅಂತ ರೋಹಿಣಿ ಕೂಡ ಏನು ಮಾಡ್ತಾಳೆ, ಖುಷಿ ಪಡ್ತಾಳೆ. ಈ ಕಡೆ ರೋಹಿಣಿ ಪೂಜಾ ಖುಷಿ ಪಡ್ತಿರ್ತಾರೆ. ಆ ಕಡೆ ಶ್ರುತಿ ಹೋಗಿ ಬಾಗ್ಲಾಕೊಂಡಿದ್ದಾಳೆ. ರಂಗನಾಥ್ ಕೂಡ, ನೋಡಪ್ಪ ರವಿ, ನೀನು ಬರೋದಾದರೆ ಶ್ರುತಿ ಜೊತೆನೇ ಬಾ, ಹೇಗಾದರೂ ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಸೊ ಈ ಕಡೆ ಮನೆಗೆ ಬಂದಂಥ ರೋ ರೋಹಿಣಿ, ಮನೋಜ್, ಶಾಂತಿ ಎಲ್ಲ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಇವು ತುಂಬ ಸಿಟ್ಟಲ್ಲಿ ಓಡಾಡ್ತಿರ್ತಾಳೆ. ಈ ಕಡೆ ಮನೋಜ್, ಅಮ್ಮ ತುಂಬ ಹೊಟ್ಟೆ ಹಸಿತಾ ಇದೆ, ಆ ಗಲಾಟೆಯಲ್ಲಿ ಸರಿಯಾಗಿ ಊಟ ಕೂಡ ಮಾಡೋಕ್ಕಾಗಲಿಲ್ಲ, ಊಟ ಆರ್ಡರ್ ಮಾಡ್ತೀನಿ ಅಂತಂದಾಗ ಇಲ್ಲಿ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದು ಉರಿತಾ ಇದೆ, ಇನ್ನು ಊಟ ಅಂತೆ, ಊಟ ಯಾವಾಗಲೂ ತಿನ್ನೋದೇ ಚಿಂತೆ ನಿನಗೆ ಅಂತ ಬೈತಾಳೆ. ಆ ಕಡೆ ರೋಹಿಣಿ ಕೂಡ ಅತ್ತೆ ಸಮಾಧಾನ. ಆದರೆ ಈ ಕಡೆ ಶ್ರುತಿ ಮೀನಾ ಬಂದಮೇಲೆ ಅವರನ್ನು ಮನೆಗೆ ಸೇರಿಸ್ಕೊಳ್ತಾಳ ಇಲ್ವಾ ನೋಡಬೇಕು. ರೋಹಿಣಿ ಅಂತೂ ಗೆದ್ಲು. ಸೊ ಈ ಕಡೆ ಮೀನಾ ಮತ್ತು ಶ್ರುತಿಗೆ ಏನು ಗ್ರಹಚಾರ ಕಾಯ್ದಿದೆ ಅಂತ ನೋಡಬೇಕು. ರವಿ ಕೂಡ ರಿಕ್ವೆಸ್ಟ್ ಮಾಡ್ತಾನೆ, ಶ್ರುತಿ ಬಾ, ಶ್ರುತಿ ಹೊರಗೆ ಬಾ, ಮನೆಗೆ ಹೋಗೋಣ. ನೋಡು ರವಿ, ನಾನು ಬರಲ್ಲ, ನಾನು ದಯವಿಟ್ಟು ನನ್ನ ಬಲವಂತ ಮಾಡಬೇಡ, ನೀನಿದ್ರೆ ಇಲ್ಲಿರು, ಇಲ್ಲ ಅಂದರೆ ಬಿಡು ಅಂದ್ಬಿಟ್ಟು ತುಂಬ ಕೋಪ ಮಾಡ್ಕೊಂಡಿರ್ತಾಳೆ. ಈ ಕಡೆ ಶ್ರುತಿ ಮನೆಗೆ ಹೋಗ್ತಾಳ ಇಲ್ವಾ, ಅಥವಾ ಮೀನಾ ಸೂರ್ಯನಿಗೆ ಶಾಂತಿ ಏನು ಮಾಡ್ತಾಳೆ, ಮನೇಲಿ ಇಟ್ಕೊಳ್ತಾಳ, ಮನೆಯಿಂದ ಆಚೆ ಆಗ್ತಾಳ? ಸೊ ಎಲ್ಲ ಸಂಚಿಕೆಯನ್ನು ನಾವು ನಾವು ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye.